Audio Jungle.
ಸರ್ಕಾರಿ ಆಸ್ಪತ್ರೆ ವೈದ್ಯರ ಎಡವಟ್ಟಿಗೆ ಬಾಣಂತಿಯೊಬ್ಬಳು ಸಾವನ್ನಪ್ಪಿರುವ ಘಟನೆ Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಸಾರ್ವಜನಿಕ ಹಾಗೂ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ತಾಯಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮೃತ ಯುವತಿಯನ್ನ ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಪುಲಗಾನಹಳ್ಳಿ ಗ್ರಾಮದ 30 ವರ್ಷದ ಭಾಗ್ಯಮ್ಮ ಎಂದು ಗುರುತಿಸಲಾಗಿದೆ. ವೈದ್ಯಕಿ ಶ್ವೇತಾ ಅವರು ಮಾತನಾಡಿ, ಭಾಗ್ಯಮ್ಮ ಎಂಬ ಬಾಣಂತಿ ಅಲ್ಲಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ಎಲ್ಲಾ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ಮೊದಲ ಬಾರಿಗೆ ನಮ್ಮ ಗೌರಿಬಿದನೂರು ಸಾರ್ವಜನಿಕ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆ ಮಾಡಿಸಿಕೊಳ್ಳಲು ಬಂದಿರುತ್ತಾರೆ ಎಂದು ಹೇಳಿದ್ದಾರೆ. ಬೆಳಗಿನ ಜಾವ ಸುಮಾರು 4 ಗಂಟೆ ಸಮಯದಲ್ಲಿ ವಾಣಿ ವಿಲಾಸ ಆಸ್ಪತ್ರೆಯಿಂದ ವೈದ್ಯರು ಕರೆ ಮಾಡಿ ಬಾಣಂತಿಗೆ ತೀವ್ರ ಕೆಮ್ಮು ಇದ್ದ ಕಾರಣ ಹೃದಯಾಘಾತವಾಗಿ ಮರಣ ಹೊಂದಿದ್ದಾರೆ ಎಂದು ತಿಳಿಸಿದ್ದಾರೆ ಎಂದು ಹೇಳಿದ್ದಾರೆ. ಗೌರಿಬಿದನೂರು ಸರ್ಕಾರಿ ಸಾರ್ವಜನಿಕ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಗೆಂದು ದಾಖಲಾದ ಪುಲಗಾನಹಳ್ಳಿ ಗ್ರಾಮದ 30 ವರ್ಷದ ಮಹಿಳೆ ಭಾಗ್ಯಮ್ಮ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿದ ಮಹಿಳೆಯರು ಸಂಬಂಧಿಕರು ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸಿ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಮೃತರಿಗೆ ಸೂಕ್ತ ಪರಿಹಾರ ಮತ್ತು ನ್ಯಾಯ ಒದಗಿಸಿಕೊಡಬೇಕು, ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಬೇಕು, ಅಲ್ಲಿಯವರೆಗೂ ನಾವು ಪ್ರತಿಭಟನೆಯನ್ನ ಹಿಂತೆಗೆದುಕೊಳ್ಳುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದರಿಂದ ಕೆಲ ಕಾಲ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲವೂ ಉಚಿತವೆಂದು ನಮ್ಮಂತಹ ಮಧ್ಯಮ ವರ್ಗದವರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಧಾವಿಸುತ್ತೇವೆ. ಆದರೆ ಹೆರಿಗೆ ಸಮಯದಲ್ಲಿ ಯಾವುದೇ ಹಂಗಿಲ್ಲದೆ ಫೀಸ್ ನೀಡುವಂತೆ ಆಸ್ಪತ್ರೆಯ ಸಿಬ್ಬಂದಿ ಒತ್ತಾಯಿಸುತ್ತಾರೆ. ಈ ಸಮಯದಲ್ಲಿ ನನ್ನ ಜೀವನಾಧಾರವಾದ ಆಟೋ ರಿಕ್ಷಾವನ್ನ ಅಡ ಇಟ್ಟು ಈ ಸಮಯದಲ್ಲಿ ನನ್ನ ಜೀವನಾಧಾರವಾಗಿದ್ದ ಆಟೋ ರಿಕ್ಷಾವನ್ನ ಅಡವಿಟ್ಟು ವೈದ್ಯರಿಗೆ ಹಣವನ್ನ ನೀಡಿದ್ದೇನೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. Chikkaballapur ಜಿಲ್ಲೆಯ ಆರೋಗ್ಯಾಧಿಕಾರಿ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ನಿರತರೊಂದಿಗೆ ಚರ್ಚಿಸಿದ್ದಾರೆ. ಸರ್ಕಾರಿ ಕೆಲಸವನ್ನ ನಿರ್ಲಕ್ಷ್ಯ ವಹಿಸಿ ನಿರ್ವಹಿಸುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಕೊನೆಗೆ ಜಿಲ್ಲಾ ಆರೋಗ್ಯಾಧಿಕಾರಿ ಸಂತೋಷ್ ಬಾಬು ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಟ್ಟು ಸಂಬಂಧಿಕರು ಶವವನ್ನ ಅಂತ್ಯ ಸಂಸ್ಕಾರಕ್ಕೆ ಕೊಂಡೊಯ್ದರು. ವರದಿ ಅರುಣ್ ಕುಮಾರ್ ಎಸ್ವಿ, Nandi TV, ಗೌರಿಬಿದನೂರು.
ಹೌದು, ಗೌರ್ಮೆಂಟ್ ಆಸ್ಪತ್ರೆ ನೋಡಿ ಸರ್, ನಮ್ಮ ಗೌರಿಬಿದನೂರಲ್ಲಿ ಖಾಸಗಿ ಆಸ್ಪತ್ರೆ ತುಂಬಾ ಅಭಿವೃದ್ಧಿ ಆಗಿದೆ. ಯಾಕೆ ಅಭಿವೃದ್ಧಿ ಆಗಿದೆ? ನಮ್ಮ ಇಲ್ಲಿ ಏನು ಸಾರ್ವಜನಿಕ ಆಸ್ಪತ್ರೆ ಸೌಕರ್ಯಗಳಿದೆ.
ಡೆಲಿವರಿ ಆಗಿದೆ ಅಂದ್ರೆ ಇನ್ನೇ ಒಳಗಡೆ ಏನು ಅವ್ರು ಕಳಿಸ್ತಾರೆ.
ಅಮೌಂಟ್ ಕೊಡಿ ಡಿಮ್ಯಾಂಡ್ ಮಾಡ್ತಾರೆ. ಇಷ್ಟು ಜನ
ಚೆಕ್ ಮಾಡಿದ್ರು, ಅವಾಗಲೂ ಮಾಡಿದ್ರು, ಎಲ್ಲ ಕರೆಕ್ಟಾಗಿ BP ಎಲ್ಲ ನಾರ್ಮಲ್ ಆಗಿತ್ತು. ಸಿಸರಿನ್ ಮಾಡಿದ್ರು, ಎತ್ಕೊಂಡ್ಬಂದು ವಾರ್ಡ್ ಹಾಕಿದ್ರು. ಒಳಗಡೆ ಪರವಾಗಿಲ್ಲ ಜಂಪು ಅಂತಂದು ಈಚೆ ಕಳ್ಸಿದ್ರು. ದೊಡ್ಡ ಮಗು ಆ ತಾಯಿನೂ ಮಗುನ ಎತ್ಕೊಂಡು ಆಮೇಲೆ ನಾನು ನನಗೇನು ಹೇಳಿಲ್ಲ, ಅವರು ಸಡನ್ ಬಂದು.
ಮೊದಲು ನಿಮ್ಮ ದುಡ್ಡು ಆಪರೇಷನ್ ಮಾಡೋದು ಅಂತ ಹೇಳಿದ್ರೆ ಇಲ್ಲ
ಬಾಹುಬಲಿ
ಮೊದಲು ಹೇಳಿರ್ಲಿಲ್ಲ ನಿಮಗೆ?
ಏನು ಹೇಳಿದ್ರು
ಈಗ ಯಾರು ದುಡ್ಡು ಯಾರು ತಗೊಂಡ್ರು,
ಇದು ಆದ್ಮೇಲೆ ಯಾರು ಕೇಳಿದ್ದು?
ಮೇಡಮ್ ಅವರು?
ಯಾರು ಇಸ್ಕೊಂಡ್ರು, ಯಾವ ಮೇಡಮ್ ಹೆಸರು?
ಮೇಡಮ್ ಅವ್ರಿಗಾಗಿ ನಾವು 7,000.
ಕೇಳಿದ್ ಎಷ್ಟು ಕೇಳಿದ್ರು ನಿಮಗೆ?
10,000 ಕೇಳಿದ್ರು. ಇಲ್ಲ ಮೇಡಮ್ ಅವ್ರು 7,000ನೇ ಇರೋದು ಅಂತ. ಫಸ್ಟ್ ಮಗುಗೆ ಗೋವಿಂದ್ ಸರ್ ಮಾಡಿದ್ರು, ಅವ್ರಿಗೆ 10,000 ಕೊಟ್ಟಿದ್ವಿ.
ಇಲ್ಲಿ ಹಾಸ್ಪಿಟಲ್ ಇನ್ಚಾರ್ಜ್ ಲಕ್ಷ್ಮೀಕಾಂತ್ ಸರ್ ಅಂತ ಇದ್ರೆ ಈ ವಿಚಾರ ಅವ್ರ ಗಮನಕ್ಕೆ ತಂದ್ರ?
ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್.
7,000 ಕೊಟ್ಟ ಮೇಲೆ ಸಿಜರಿನ್ ಮಾಡಿದ್ರ ಅಥವಾ ಸಿಜರಿನ್ ಆದ್ಮೇಲೆ ದುಡ್ಡು ಇಸ್ಕೊಂಡ್ರ?
ಆದಮೇಲೆ ಸಿಸರಿನ್ ಆದಮೇಲೆ ಮಗು ನಮಗೆ ಕೈ ಕೊಟ್ಟಿದ್ರು.
ಹಾ,
ಇನ್ನೂ ಒಳಗಡೆನೇ ಇದ್ರು ನಮ್ಮ ಮಿಸ್ಸಸ್ ಅವರು. ಅವಾಗ ಚೆನ್ನಾಗಿದ್ದಾರಪ್ಪ ಮಗು ತಗೊಳ್ಳಿ ಅಂತೇಳಿ ಕೊಟ್ಟಿದ್ಮೇಲೆ ನೀವು ಒಳಗಡೆ ಬರಪ್ಪ ಅಂತೇಳಿ ಆಪ್ರೇಷನ್ ಥಿಯೇಟ್ರಲ್ಲಿ ಒಳಗಡೆ ಇಸ್ಕೊಂಡಿದ್ವಿ ನಾವು.
ಅಲ್ಲ, ನೀವು ಗಂಡು ಮಗ ಇದನ್ನ ಖುಷಿ ಕೊಟ್ರ ಅವ್ರು ಲಂಚ ಇಸ್ಕೊಂಡ್ರ?
ಇಲ್ಲ, ಫಸ್ಟ್ ಮಗು ಕೊಟ್ಟಿದ್ವಲ್ಲ, ಮಾಮೂಲಿ ಕೇಳಿದ್ರು, ಫೀಸ್ ಕೊಡಪ್ಪ ಅಂದರು.
ಅಂದ್ರೆ ಅವ್ರು ಕೇಳಿದ್ದು ಕೊಟ್ಟಿದ್ವಾ ಇಲ್ಲ ನೀವೇ?
ಹಾ, ಈಗ ನೀವು ದುಡ್ಡು ಅಷ್ಟು ದುಡ್ಡು ಎಲ್ಲಿಂದ ತಂದ್ರಿ?
ಸರಿ ಆಯ್ತು ಮೇಡಮ್ ಅವರೇ, ಇಕ್ಕೊಂಡಿದ್ದೀವಿ. ಎಮರ್ಜೆನ್ಸಿ ಅಂದರೆ ಇಕ್ಕೊಂಬಾರ್ದು ಸರ್, ದುಡ್ಡು ಇಕ್ಕೊಳಲ್ಲ ಯಾರನ್ನಾಗಲಿ.
ಅಲ್ಲ, ಏನಾದ್ರು ಚಿನ್ನ ಅಡ ಇಡ್ತಂದ್ರ ಅದು ನಿಮ್ಮ ಜೇಬಲ್ಲಿ ರೆಡಿ ಇಕ್ಕೊಂಬಂದಿದ್ರ?
ಇಲ್ಲ ಸರ್, ಚಿನ್ನ ಇದು ಗಾಡಿ ಹೊತ್ತಿಕ್ಕಿದ್ವಿ, ಆಟೋ ಹೊತ್ತಿಕ್ಕಿದ್ವಿ, ಹೊತ್ತಿಕ್ಕಿದ್ವಿ
ಏನು? ಹಾಂ, ಆಟೋ ಒತ್ತೆ
ಯಾರು ನಿಮ್ದು ಆಟೋ ಇದೆಯಾ? ಯಾವ ಆಟೋ?
ಇಟ್ಟು ಲಂಚ ದುಡ್ಡು ತಗೊಂಬಂದಿದ್ದು.
ಪ್ಯಾಸೆಂಜರು.
ಅದನ್ನು ಒತ್ತೆ ಇಟ್ಟಿದ್ದೀರಾ?
ಹಾಂ, ಇಲ್ಲೇ ಗೌರಿಬಿದನೂರಲ್ಲಿ 50,000.
ಎಲ್ಲಿ, ಎಷ್ಟಕ್ಕೆ? ಮತ್ತೆ ಬೇರೆ ಬ್ಲಡ್ ಗ್ರೂಪ್ ಬರೋಕ್ಕೆ ಸಾಧ್ಯ ಇದೆಯಾ, ಇಲ್ಲ ಅಲ್ಲಿ ತಪ್ಪಾಗಿದೆ ಅಂತಾನೆ ಅನ್ಕೋಬೇಕಾಯ್ತು?
ಕೆಲವು ರೇರ್ ಗ್ರೂಪ್ಸ್ ಅಂತ ಇರ್ತವೆ, ಬಟ್ ಎರಡು ಸರಿನೂ ಮಾಡಿದಾರಾ ಒಂದು ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕು. ಎರಡು ಸರಿನೂ ಮಾಡಿ ಅದು ರೆಕಾರ್ಡ್ ಆಗಿದ್ದರೆ, ಇಲ್ಲಿ ನೆಗೆಟಿವ್ ಇದ್ದರೆ ತಪ್ಪೆ, ಗ್ಯಾರಂಟಿ ಅದು ನೆಗ್ಲಿಜೆನ್ಸ್ ಆಗಿದೆ ಅಂತ ಅನ್ಸತ್ತೆ. ಅದು ಆ ಥರ ಮಾಡಿದರೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಮಾಡಿದಾರಾ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು ಈಗ.
ಸರ್, ಇಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟು, ಆ ಮಹಿಳೆಗೆ ಬಿ ಪಾಸಿಟಿವ್ ಡಾಕ್ಯುಮೆಂಟ್ ಇತ್ತು ಅನ್ಕೊಳ್ಳೋಣ, ಇಲ್ಲಿ ಪ್ರಾಕ್ಟಿಕಲ್ ಚೆಕ್ ಮಾಡಿದ್ರೆ ನೆಗೆಟಿವ್ ಇತ್ತು ಅನ್ಕೊಳ್ಳೋಣ. ನೀವು ಅವ್ರಿಗೆ ರಕ್ತ ಹಾಕಿದ್ದೀರಾ?
ಇಲ್ಲ, ಆ ಗುಂಪು ಯಾವುದೂ ಹಾಕಿಲ್ಲ, ಓ ನೆಗೆಟಿವ್ ಹಾಕಿದ್ದಾರೆ, ಹಾಕಿಲ್ಲ.
ಓ ನೆಗೆಟಿವ್ ಹಾಕಿದ್ದೀರಿ, ಬಟ್ ಓ ನೆಗೆಟಿವ್ ಹಾಕಿದ್ರಿಂದ ಸಮಸ್ಯೆ ಏನಾಗುತ್ತಾ?
ಹೌದೌದು, ಒಂದೇ ಏನಾಗಿಲ್ಲ, ಒಂದೇ ಒಂದಿತ್ತು, ಜಾಸ್ತಿ ಬೇಕಿತ್ತು ಇನ್ನು. ಓ ನೆಗೆಟಿವ್ನೇ ಇನ್ನೂ ಜಾಸ್ತಿ ಇದ್ದಿದ್ರೂ ಇಲ್ಲೇ ಅವಳು ಇದು ಮಾಡ್ಕೋಬೋದಿತ್ತು ಅಂತ ಅವ್ರು ಡಾಕ್ಟರ್ಸ್ ಹೇಳ್ತಿದ್ದಾರೆ. ಬಟ್ ಅದೇ ಕಾರಣದಿಂದನೇ ಆಗಿದೆಯಾ, PPH ಆಗಿದೆಯಾ, ಅಥವಾ ಬೇರೆ ಇನ್ನೇನಾದ್ರು ಉಸಿರಾಟ ತೊಂದರೆ ಇದು ಅಂತ ಹೇಳ್ತಿದ್ದಾರೆ, ಅದರಿಂದ ಆಗಿದೆಯಾ, ಅದು ಎನ್ಕ್ವೈರಿ ಪ್ಲಸ್ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ಬಟ್ ಬ್ಲಡ್ ಅಂತ ಏನೋ ಡೆತ್ ಆಗಿಲ್ಲ ಅಂತ ಅನಿಸ್ತಾ ಇದೆ ಈಗ ಸದ್ಯಕ್ಕೆ.
ಬಟ್ ಈ ವಾಣಿ ವಿಲಾಸಲ್ಲಿ ತೀವ್ರ ರಕ್ತಸ್ರಾವದಿಂದ ಮಹಿಳೆ ಸಾವು ಅಂತ ಮೇಲ್ನೋಟಕ್ಕೆ ಮಾಹಿತಿ ಇದೆ.
ಹೌದೌದು. ಸೊ ಇದು ಎಲ್ಲ ಹೆರಿಗೆಗಳಲ್ಲೂ ಯಾವ ಸೆಕೆಂಡ್ ಟೈಮ್ ಆದಾಗ ಅಥವಾ ಬಿಗ್ ಬೇಬಿ ಇದ್ದಾಗ ಪಾಲಿಹೈಡ್ರಾಮ್ನಸ್ ಅಂತೀವಿ. ಸೊ PPH ಆಗೋ ಚಾನ್ಸಸ್ ಅಂದರೆ ಪೋಸ್ಟ್ಪಾರ್ಟಮ್ ಹೆಮರೇಜ್ ಅಂತೀವಿ, ರಕ್ತಸ್ರಾವ ಆಗುವಂಥದ್ದು. ಮತ್ತು ಅನೇಕ ಗರ್ಭಿಣಿಯರ ಡೆತ್ಸ್ ಆಗಿರೋ ಇದರಲ್ಲಿ ಮೊದಲನೇ ಕಾರಣ PPH. So ಅದು ರಾಜ್ಯದಲ್ಲಿ ಎಲ್ಲ ಕಡೆಯೂ ಆಗ್ತಾಯಿದೆ, ಅದು ಇಷ್ಟು ಪರ್ಸೆಂಟೇಜ್ ಅಂತ ಇರ್ತದೆ, ಅದಾಗಿದೆ. ಬಟ್ ಪ್ರಿವೆನ್ಷನ್ ಮಾಡಬೇಕು, ಮುಂಚೆನೇ ಅದಕ್ಕೆ ಎಚ್ಚರ ತಗೊಂಡು.
ಅಲ್ಲ ಸರ್, ಈಗ ಸಿಜರಿನ್ ಮಾಡುವಾಗ ಸಮರ್ಪಕ ಎಷ್ಟು ಬೇಕೋ ರಕ್ತ ಸ್ಟಾಕ್ ಇಟ್ಕೊಳ್ಳೋದೇ ಮಾಡಿದ ತಪ್ಪಲ್ವಾ?
ಅದು ಬಿ ಪಾಸಿಟಿವ್ ಇದೆ ಅಂದ್ಬಿಟ್ಟು ತಗೊಂಡಿದ್ದಾರೆ ಇವರು, ಬಿ ಪಾಸಿಟಿವ್ ಅಂತ.
ಅಲ್ಲ, ಆ ಮಿಸ್ಟೇಕ್ ಅಲ್ಲ, ಈಗ ನೋಡಿ, ಅಲ್ಲಿ ಮಿಸ್ಟೇಕ್ ಆಯಿತು.
ಸೊ ಬಿ ನೆಗೆಟಿವ್ ಬಂದಿರೋದ್ರಿಂದ
ಬಟ್ ಆಫ್ಟರ್ ಸಿಸೇರಿಯನ್ಗೆ ಹೋಗ್ತೀರ ಅಂದಾಗ ಇಲ್ಲಾದ್ರೂ ಒಂದ್ಸರಿ ಚೆಕ್ ಮಾಡ್ಬೇಕಿತ್ತಲ್ಲ ಗ್ರೂಪ್ನ ಅಂತ ಕೇಳಿ.
ಅದು ಬೇರೆ ಬ್ಲಡ್ ಟೆಸ್ಟ್ ಜೊತೆಗೆ ಮಾಡ್ಕೋಬೋದಿತ್ತು, ಮೊದಲನೇ ಮಾಡಿಕೊಂಡು ಕನ್ಫರ್ಮ್ ಮಾಡ್ಬೋದಿತ್ತು. ಆದರೆ ಎಮರ್ಜೆನ್ಸಿಯಾಗಿ ತೊಗೋಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ನೋವಲ್ಲಿದೆ, ಮಧ್ಯದಲ್ಲಿ ಹೆರಿಗೆ ಆಗುತ್ತೆ ಅಂದ್ಬಿಟ್ಟು ಸಿಸರಿನ್ ಮಾಡಿದ್ದಾರೆ, ತಾಯಿನ ಉಳ್ಸೋಕ್ಕೆ ಅಂತ ಮಾಡಿದ್ದಾರೆ. ಬಟ್ ಬ್ಲಡ್ ಗ್ರೂಪ್ ಒಂದು ನೋಡ್ಕೊಂಡಿದ್ದಿದ್ರೆ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಿದ್ವಿ ಅಂತ ಹೇಳ್ತಾರೆ. ಸೊ ಆ ರೀತಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡಬೇಕಾಗಿದ್ರೋದ್ರಿಂದ ಇಲ್ಲೇ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈ ಡಾಕ್ಟ್ರ್ ಯಾರು ಸಿಸರಿನ್ ಮಾಡಿದ್ರು?
ಡಾಕ್ಟರ್ ಶ್ವೇತಾ ಅಂತ, ಅನಸ್ತಿಷದವರು ಡಾಕ್ಟರ್ ಚೌಡಪ್ಪ ಅಂತ.
ಹಾಂ, ಅವರಿಗೆ ನುರಿತ ವೈದ್ಯರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್?
4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
4 ವರ್ಷದಿಂದ. ಅಲ್ಲಿ ಈ ಆಸ್ಪತ್ರೆಯಲ್ಲಿ ಒಟ್ಟು ಅವರು ಅನುಭವ.
ಒಟ್ಟು ಸರ್ವಿಸ್ 4 ವರ್ಷ.
ಬಟ್ ನಿಮ್ಮ ಗಮನಕ್ಕೆ ಈ ವಿಚಾರ ತೆಗೆದ್ರ ಸರ್? ಏನ್ ಮೋಸ ಗಮನಕ್ಕೆ ಈಗ ಈ ತರ ಬ್ಲಡ್ ಕೊರತೆ ಇದ್ರು ನಾವು ಸಿಸರಿನ್ ಮಾಡ್ತಾ ಇದೀವಿ ಅಂತ ಈ ವಿಚಾರ ನಿಮ್ ಗಮನಕ್ಕೆ ತಂದಿದ್ರ
ಅಲ್ಲ, ಆಪರೇಷನ್ ಆದ್ಮೇಲೆ ನನ್ನ ಗಮನಕ್ಕೆ ಇದು ಮಾಡಿದ್ದಾರೆ. ಎಮರ್ಜೆನ್ಸಿ ಅಕಸ್ಮಾತ್ ಅವ್ರನ್ನೇನಾದರೂ ಹಾಗೆ ಕಳಿಸಿದಿದ್ರೆ it was uterus rupturing ಸ್ಟೇಜಲ್ಲಿ ಇತ್ತು ಅಂತ, ಪ್ರೀವಿಯಸ್ LSS scar tenderness ಇತ್ತು, ಇಂಪೆಂಡಿಂಗ್ ರಪ್ಚರ್. ಅಕಸ್ಮಾತ್ ನಾವು ರೆಫರ್ ಮಾಡಿದರೆ ದಾರಿನಲ್ಲೇ ಮಗುಗೆ ಇನ್ನೂ ಜಾಸ್ತಿ ಅನಾಹುತ ಆಗೋ ಸಾಧ್ಯತೆ ಇತ್ತು ಅಂತೇಳಿ ಅವರು ಆಸ್ ಎ ಯಾವುದೇ ಇನ್ಫಾರ್ಮೇಷನ್ ಇದು ಮಾಡಿದೆ in the interest of patient ಸಡನ್ನಾಗಿ ಮಾಡಿದ್ದಾರೆ ಅವರು.
ಎಮರ್ಜೆನ್ಸಿಯಾಗಿ ಸಿಸರಿನ್ ಮಾಡಿ
ಸರ್? ಈ ಆಸ್ಪತ್ರೆಯಲ್ಲಿ ಒಂದು ಸಿಸರಿನ್ ಹೆರಿಗೆ ಮಾಡೋದಕ್ಕೆ ಅನಧಿಕೃತವಾಗಿ ಎಷ್ಟು ಲಂಚ ತಗೊಳ್ತಾ ಇದ್ದಾರೆ?
ಯಾವುದೇ ಥರವಾದಿಲ್ಲ,
ಈಗ ಈ ಪೇಷಂಟ್ಸ್ ಇಂದ 10,000 ರೂಪಾಯಿ ಲಂಚ ತಗೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಸುಳ್ಳು
ಇಲ್ಲೇ ನೋಡಿ, ಯಾರು ಹೇಳಿದ್ರು? ಹಾ ಹೇಳಿ, ಅವ್ರ ತಂದೆ ಯಾರು?
ಸುಳ್ಳು.
ಸತ್ತಂತ
ಹಾಂ,
ಸರ್, ಈಗ ಮಹಿಳೆಯ ಗಂಡ ಮಾತಾಡ್ತಾರೆ, 10,000 ರೂಪಾಯಿ ಲಂಚ ತಗೊಂಡಿದ್ದಾರೆ.
ಅದ್ರ ಮೇಲೆ
ಅಷ್ಟೇ ಅಷ್ಟೇ.
ಹಾಂ
ಅದು ನಾವು ಹೆಂಗೆ
ಈಗ ಅವ್ರು ನೇರಾಗಿ
ಎನ್ಕ್ವೈರಿ
ಹೇಳೋದು?
ಆರೋಪ ಮಾಡ್ತಾ ಇದ್ದಾರೆ. ಈಗ ನಿಮ್ಗೆ ಅದಕ್ಕೆ ಕೇಳಿದ್ದೆ, ಸಿಸರಿನ್ ಆಗೋದಕ್ಕೂ ಮುಂಚೆ ಈ ವಿಚಾರ ನಿಮ್ ಗಮನಕ್ಕೆ ತಂದ್ರ ಡಾಕ್ಟರ್ ಅಂತ ಒಂದು ಭಾಗ. ಇನ್ನೊಂದು ಭಾಗ ಅವ್ರು 10,000 ರೂಪಾಯಿ ಲಂಚ ಕೊಟ್ಟು ಲಂಚ ತೆಗೆದುಕೊಂಡು ಮಾಡಿದಾರೆ ಅಂತ ಅವ್ರ ಆರೋಪ. ಯಾರು ನೇರವಾಗಿ ಸತ್ತಂತ ಮಹಿಳೆಯ ಗಂಡನೇ ಹೇಳ್ತಾ ಇದ್ದಾರೆ.
ಸರ್, ಅದು ಏನಾದರೂ ಇದ್ದರೆ ಆ ಥರ ನಾವು ಎನ್ಕ್ವೈರಿ ಮಾಡಿ ಅವ್ರ ಮೇಲೆ ಕ್ರಮ ಇದು ಮಾಡ್ತೀವಿ ಸರ್.
ಮೇಡಮ್ ಕೊಟ್ಟ ಸಿಸೇರಿಯನ್ ಆದ್ಮೇಲೆ ಕೊಟ್ರಿ, ಎಷ್ಟು ಕೊಟ್ರಿ?
ಅದನ್ನ ಫಿಕ್ಸ್ ಮಾಡಿದ್ದಾರೆ ಸರ್. ದಯವಿಟ್ಟು ಬಂತು ಯಾರಾದ್ರೂ ಗರ್ಭಿಣಿ ಬಂತು ಅಂದ್ರೆ ಫಿಕ್ಸ್ ಅದು.
12/9/2025ರಂದು ಭಾಗ್ಯಮ್ಮ ಎಂಬ ಮಹಿಳೆ, ಗರ್ಭಿಣಿ ಮಹಿಳೆ, ವೈಫ್ ಆಫ್ ರಾಜಪ್ಪ, 12ನೇ ತಾರೀಕು ಈ ಆಸ್ಪತ್ರೆಗೆ ಬಂದು ನೋಡಿಸ್ಕೊಂಡು ಕೆಮ್ಮು ನೆಗಡಿ ಅಂತ ಬಂದಿದೆ ಹೋಗಿದೆ. ಮತ್ತು ಅದೇ ಥರ 15ನೇ ತಾರೀಕು ಇದೇ ತಿಂಗಳು ಹೆರಿಗೆ ನೋವು ಅಂತ ಸಿಜ್ರಿನ್, ಮೊದಲು ಸಿಜ್ರಿನ್ ಆಗಿರ್ತದೆ, ಮತ್ತು ಹೆರಿಗೆ ನೋವು ಅಂತ ಹೇಳಿ ಬಂದಿರ್ತದೆ. 11:30ಗೆ ಬಂದಿರ್ತದೆ. ಸೊ 12:30 ಟೈಮ್ಗೆ ಅಡ್ಮಿಷನ್ ಮಾಡಿ 12:50ಕ್ಕೆ ಸಿಜ್ರಿನ್ ಮಾಡಿರ್ತಾರೆ. ಸಿಜ್ರಿನ್ ಮಾಡಿ ಮಗು ಗಂಡು ಮಗು ಆಗಿರ್ತದೆ, 3 kg ಗಂಡು ಮಗು ಆಗಿರ್ತದೆ. ಮತ್ತು 3 ಗಂಟೆವರೆಗೂ ನಾರ್ಮಲಾಗಿ ಚೆನ್ನಾಗಿರ್ತದೆ. ICUಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ICUಲ್ಲಿ ಶಿಫ್ಟ್ ಮಾಡಿ ಅಬ್ಸರ್ವೇಷನ್ ಮಾಡಿರ್ತಾರೆ. ಆದರೆ ರಕ್ತಸ್ರಾವ ಸ್ಟಾರ್ಟ್ ಆಗಿದೆ. 2:30ರಿಂದ 3 ಗಂಟೆವರೆಗೂ ರಕ್ತಸ್ರಾವ ಆಗಿ PPH ಅಂತ ಹೇಳ್ತೀವಿ, ಅದು ಆಗಿದೆ. ಸೊ ಅದಕ್ಕೋಸ್ಕರ ಆವಾಗ ಸಿಜ್ರಿನ್ಗೆ ಮತ್ತೆ ಒಂದ್ಸರಿ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟಲ್ಲಿ ಕಡಿಮೆ ಆಗದೆ ಇರೋದ್ರಿಂದ, ರಕ್ತಸ್ರಾವ ಕಡಿಮೆ ಆಗದೆ ಇರೋದ್ರಿಂದ ಮತ್ತು ಅದಕ್ಕೆ ಆಪ್ರೇಷನ್ ಆಗಿ ಗರ್ಭಕೋಶ ತೆಗೆಯುವಂಥದ್ದು ಆಪ್ರೇಷನ್ ಮಾಡ್ತಾರೆ. ಸೊ ಅದನ್ನು ತೊಗೊಂಡಿದ್ದಾರೆ. ಆ ಟೈಮಲ್ಲಿ ಬ್ಲಡ್ ಗ್ರೂಪ್ಗೆ ಅಂತ ಬ್ಲಡ್ ಬೇಕಾಗಿರ್ತದೆ, ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಬ್ಲಡ್ಡು ಟೆಸ್ಟ್ಗೆ ಮಾಡಿದಾಗ ಬಿ ನೆಗೆಟಿವ್ ಅಂತ ಬಂದಿರ್ತದೆ. ಆದರೆ ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತ ನಮೂದಿಸಿರೋದ್ರಿಂದ ಬಿ ಪಾಸಿಟಿವ್ ಇವ್ರ ಹತ್ರ ಇತ್ತು, 3 ಪಾಯಿಂಟ್ಸ್ ಇತ್ತು. ಆದರೆ ಬಿ ನೆಗೆಟಿವ್ ಅಂತ ಬಂದಿದ್ದ ತಕ್ಷಣ ಸೊ ಅದು ಇಲ್ಲದೆ ಇರೋದಕ್ಕೆ ಓ ನೆಗೆಟಿವ್ ಗ್ರೂಪ್ ಎಲ್ರಿಗೂ, ಎಲ್ಲ ಜನರಿಗೂ ಕೊಡುವಂಥದ್ದು, ಯಾವುದೇ ಬ್ಲಡ್ ಗ್ರೂಪ್ ಕೊಡುವಂಥ ಯೂನಿವರ್ಸಲ್ ಡೋನರ್ ಅಂತ ಆಗಿರುವಂಥ ಓ ನೆಗೆಟಿವ್ ಗ್ರೂಪ್ ಇತ್ತು, ಅದನ್ನು ಹಾಕಿದ್ದಾರೆ. ಪ್ಲಸ್ ಆಪ್ರೇಷನು ಮಾಡಿದ್ದಾರೆ. ಸೊ ಇನ್ನೂ BP ಎಲ್ಲ ಕಡಿಮೆ ಆಗಿರೋದ್ರಿಂದ ಪ್ಲಸ್ ಉಸಿರಾಟ ತೊಂದರೆ ಇತ್ತು, ಪ್ಲಸ್ ICU care ಬೇಕು ಅಂಥೇಳಿ ನಮ್ಮ ಡಾಕ್ಟರ್ಸೇ ICU work ಮಾಡೋವಂಥ ಅನಸ್ತೀಶಿಯಾ ಡಾಕ್ಟ್ರು ಪ್ಲಸ್ ಗರ್ಭಿಣಿ ಡಾಕ್ಟ್ರು ಯಾರು ಸಿಜರಿನ್ ಮಾಡಿದ್ದಾರೆ ಆ ಡಾಕ್ಟ್ರು ಇಬ್ಬರು 6 ಗಂಟೆ ಅಷ್ಟೊತ್ತಿಗೆ, 6ರಿಂದ 7 ಗಂಟೆ ಟೈಮ್ಗೆ ವಾಣಿ ವಿಲಾಸ್ಗೆ ರೀಚ್ ಮಾಡಿಸಿ ಅಲ್ಲಿ ಡಾಕ್ಟ್ರಿಗೆ ಹ್ಯಾಂಡ್ ಓವರ್ ಮಾಡಿ ಬಂದಿದ್ದಾರೆ. ಆದರೆ ಮತ್ತೆ 16ನೇ ತಾರೀಕು 3 ಗಂಟೆಗೆ, ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಅಲ್ಲಿ ಹಾರ್ಟ್ ಅಟ್ಯಾಕ್ ಥರ, ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅಂತ ಮೇಲ್ನೋಟಕ್ಕೆ ವರದಿ ಕೊಟ್ಟಿದ್ದಾರೆ ಅಲ್ಲಿಂದ. ಸೊ ಅದಾದಮೇಲೆ ಪೊಲೀಸ್ ಕೇಸ್ ಕೂಡ ಆಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ಆಗಿದೆ. ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇದರಲ್ಲಿ ಬಿ ಪಾಸಿಟಿವ್ ಗ್ರೂಪು ಅಲ್ಲಿಪುರದ PHCಯಲ್ಲಿ ಇದು ಹಿಂದಿನ ಗರ್ಭಿಣಿ ಆದಾಗ್ಲೂ 1.5 ವರ್ಷ ಹಿಂದೆ ಗರ್ಭಿಣಿ ಆದಾಗ್ಲೂ ಅಲ್ಲಿಪುರದಲ್ಲೇ ಬಿ ಪಾಸಿಟಿವ್ ಅಂತ ಕೊಟ್ಟಿದ್ದಾರೆ ತಾಯಿ ಕಾರ್ಡಲ್ಲಿ. ಸೊ ಈ ಸರಿನೂ ಅಲ್ಲೇ ಚೆಕ್ ಮಾಡಿ ಕೊಟ್ಟಿದ್ದಾರೆ ಬಿ ಪಾಸಿಟಿವ್ ಅಂತ. ಸೊ ರೆಕಾರ್ಡ್ಸ್ ಪ್ರಕಾರ ಅದಿದೆ, ಬಟ್ ಇಲ್ಲಿಗೆ ಬಂದಾಗ ಬಿ ನೆಗೆಟಿವ್ ಅಂತಿದೆ. ಸೊ ಇವತ್ತು ಅಲ್ಲಿಗೆ ಹೋಗಿ ಇನ್ವೆಸ್ಟಿಗೇಟ್ ಮಾಡಿ ಅವ್ರನ್ನ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಈಗ ಹೋಗ್ತಾ ಇದ್ದೀವಿ.
ಈ ರೀತಿ ವೇರಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಸರ್?
ಸರ್, ಈ ತರ ಒಂದು ಪೇಷಂಟ್ಗೆ ಎಷ್ಟು ಫಿಕ್ಸ್ ಮಾಡಿದ್ರಿ, ಯಾಕೆ ಫಿಕ್ಸ್ ಮಾಡಿದ್ರಿ ಸರ್?
ಇವತ್ತು ಆಚೆ ಕಡೆ ಬಂದಿರೋದು ಬೇಜಾನ್ ಈ ತರದ್ ಆಗಿದಾವೆ.
ಹೇಳಿ ಸರ್, ಹೇಳಿ ಸರ್, ಪ್ಲೀಸ್ ಸರ್.
ಮಾತಾಡಿ, ಮಾತಾಡಿ.
ಸರ್, ಅವರು ನನ್ನ ಗಮನಕ್ಕೆ ತಂದಿಲ್ಲ. ನಾನು ಅದು ಏನಿದೆ ಅದನ್ನು ಎನ್ಕ್ವೈರಿ ಮಾಡಿಬಿಟ್ಟು ನಮ್ಮ DHO sir ಇದ್ದಾರೆ, ಅವ್ರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಸರ್. ಯಾವುದೇ ರೀತಿ ಆ ಥರ ಘಟನೆಗಳಾಗಿದ್ದೆ ಅಂತಂದರೆ ನನ್ನ ಗಮನಕ್ಕೆ ಅವ್ರು ತಂದಿದ್ರೆ ನಿಜವಾಗ್ಲೂ ಅವತ್ತೇ ಇದು ಮಾಡ್ತಾಯಿದ್ವಿ. ಈಗ ನನ್ನ ಗಮನಕ್ಕೆ ಇದು ನಿಮ್ಮ ಮುಖಾಂತರ ಬಂದಿದೆ, ಖಂಡಿತವಾಗ್ಲೂ ಅದ್ರ ವಿರುದ್ಧ ನಾವು ಕ್ರಮ ಜರುಗಿಸ್ತೀವಿ ಸರ್.
ಸರ್, ಈಗ ಅವರು ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತ ಬರ್ತಿದ್ದಾರೆ. ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೊಂತಾರೆ? ಈಗಲೂ ಅವ್ರ ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತಾನೆ ಇದೆ. ಅವ್ರು ಯಾವ ಥರ ಬರೀತಾರೆ? ಟ್ರೀಟ್ ಮಾಡೋ 9 ತಿಂಗಳಿಂದ ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ ಥರ ಆ ಥರ ಡಿಸೈಡ್ ಮಾಡ್ತಾರೆ ಅವರು?
ಅಲ್ಲ, ಈಗ ಅಲ್ಲಿ ಅಲಿಪುರದ್ದು ಈಗ ಇಲ್ಲಿ ಬಿ ನೆಗೆಟಿವ್ ಅಂತ ರಿಪೋರ್ಟ್ ತಗೊಂಡಿದ್ದೀವಿ. ಈಗ ಅಲಿಪುರಕ್ಕೆ ಹೋಗ್ತಿದ್ವಿ. ಅಲ್ಲಿ ರೆಕಾರ್ಡ್ಸಲ್ಲಿ ಏನಾದರೂ ಬಿ ಪಾಸಿಟಿವ್ ಅಂತ ಬರ್ದಿದ್ರೆ ಇವ್ರು ಯಾರು ಲ್ಯಾಬ್ ಟೆಕ್ನಿಷಿಯನ್ ಇದಾರಲ್ಲ, ಅವ್ರು ತಪ್ಪಾಗತ್ತೆ, ಅವ್ರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊತೀವಿ.
ಆ ದಾಖಲೆ ನನ್ನ ಹತ್ರನೇ ಇದೆ ಸರ್.
ಇವತ್ತೇ ತಗೊಳ್ತೀವಿ.
ಆ ದಾಖಲೆ ನನ್ನ ಹತ್ರನೇ ಇದೆ.
ಅಲ್ಲಲ್ಲ,
ಈಗ ಅವ್ರ ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತ ಬರ್ದಿದ್ದಾರೆ.
ಇದು ತಾಯಿ ಕಾರ್ಡ್ ನನ್ನ ಹತ್ರ ಇದೆ, ರೆಕಾರ್ಡ್ಸ್ ಇದೆ. ಅಲ್ಲಿ ಲ್ಯಾಬಲ್ಲಿ ಇರುವಂಥದ್ದು ನಾವು ಕನ್ಫರ್ಮ್ ಮಾಡ್ಬೇಕು. ಅಲ್ಲಿ ಲ್ಯಾಬಲ್ಲಿ ಎಂಟ್ರಿ ಇರ್ತದಲ್ಲ, ಇವತ್ತೇ ಹೋಗ್ತಾ ಇದ್ದೀವಿ.
Thank you sir. ಸರಿ ಮೇಡಮ್ ಇದ್ದಾರೆ ಸರ್.